Online dating, dating apps, left swipe, right swipe. ತುಂಬಾ ಜನ ಹುಡುಗಿರು ಹುಡುಗರು ವಿತ್ ಅನ್ಲಿಮಿಟೆಡ್ ಚಾಯ್ಸಸ್. ಇದೆಲ್ಲ ಸುಳ್ಳು.
ನಾನು ಒಂದು ಶಾರ್ಟ್ ವಿಡಿಯೋ ಮಾಡಿದ್ದೆ ಆನ್ಲೈನ್ ಡೇಟಿಂಗ್ ಆ್ಯಪ್ಸ್ ಬಗ್ಗೆ. ನಿಮ್ಮ ಬಾಯ್ಸ್ಗೆ ಸ್ಪೆಷಲಿ ಮ್ಯಾಚಸ್ ಅಂತೂ ಕೊಡೋದೇ ಇಲ್ಲ, ಒಂದೇ ಒಂದು ಕೊಡೋದ್ರಲ್ಲಿ ಎಕ್ಸ್ಪರ್ಟು, ಅದು ಫಾಲ್ಸ್ ಹೋಪ್ಸ್. ಹುಡುಗಿಯರು ಈ ಆ್ಯಪ್ಸ್ಗೆ ಮೇಯ್ನ್ಲಿ ಬರೋದು ನನಗೆ ಮದುವೆ ಆಗಬೇಕು ಅಥವಾ ನನಗೆ ಒಳ್ಳೆ ಬಾಯ್ ಫ್ರೆಂಡ್ ಸಿಗಬೇಕು, ಒಳ್ಳೆ ಪಾರ್ಟ್ನರ್ ಸಿಗಬೇಕು ಅನ್ನೋದಲ್ಲ. ಓ, ಈ ಡೇಟಿಂಗ್ ಆ್ಯಪ್ಸ್ ಬಂದ್ಬಿಟ್ಟು ನನಗೆ ಎಷ್ಟು ಲೈ ಜನ ಲೈಕ್ ಮಾಡ್ತಾರೆ, ಎಷ್ಟು ಬಾಯ್ಸ್ ಲೈಕ್ ಮಾಡ್ತಾರೆ, ವ್ಯಾಲಿಡೇಷನ್ಗೋಸ್ಕರ ಬರೋದು. ಮೋಸ್ಟ್ಲಿ ಜನದ ಬಗ್ಗೆ ಮಾತಾಡ್ತಾ ಇರೋದು, ಎಲ್ಲರ ಬಗ್ಗೆನೂ ಮಾತಾಡ್ತಾ ಇಲ್ಲ. ಯಾವಾಗ್ಲೂ ಕೆಲವು ಎಕ್ಸೆಪ್ಷನ್ಸ್ ಇದ್ದೇ ಇರ್ತಾರೆ. ನಿಜ ಹೇಳ್ಬೇಕಂದ್ರೆ ಕೆಲವು ಹುಡುಗಿರ್ಗೆ ಒಂದೇ ಒಂದು ವಾರದಲ್ಲಿ ಇನ್ನೂರ ಎಪ್ಪತ್ತು ಲೈಕ್ಸ್ ಬರುತ್ತೆ ಕೆಲವರು. ಆಮೇಲೆ ಹುಡುಗಿ ಚೆನ್ನಾಗೂ ಇರಲ್ಲ ನೋಡಕ್ಕೆ. ಆವ್ರೇಜ್ ಹುಡುಗಿರ್ಗೆಲ್ಲ ಇನ್ನೂರ ಎಪ್ಪತ್ತು ಲೈಕ್ಸು, ಮುನ್ನೂರು ಲೈಕ್ಸು ಬರುತ್ತೆ. ಇದು dark reality of dating apps. ಇನ್ನೊಂದು ಕೇಸಲ್ಲಿ ನೋಡ್ತೀನಿ, ನಮ್ಮ ಫ್ರೆಂಡ್ಸ್ ಕೆಲವರೆಲ್ಲ ಡೇಟಿಗೆ ಹೋಗಿರ್ತಾರೆ. ಫೋಟೋ ಮ್ಯಾಚ್ ಆಗ್ಬೇಕಾರೆ ಏನ್ ಇವಳು ಎಷ್ಟು ಚೆನ್ನಾಗಿದ್ದಾಳಪ್ಪ, ರುಕ್ಮಿಣಿ ವಸಂತ್ ತರಾನೇ ಕಾಣಿಸ್ತಾ ಇದ್ದಾಳೆ ಅಂತ. ಆದ್ರೆ ನೋಡ್, ರಿಯಲ್ ಲೈಫಲ್ಲಿ ನೋಡಿದ್ರೆ ಅದು ಎಷ್ಟು ಫಿಲ್ಟರು, ಎಷ್ಟು ಮೇಕಪ್ಪು, ಎಷ್ಟು ಏನೇನ್ ಫೋಟೋಶಾಪ್ ಏನೇನ್ ಯೂಸ್ ಮಾಡ್ಬಿಟ್ಟು ಆ ತರ ಪ್ರೊಫೈಲ್ ಕ್ರಿಯೇಟ್ ಮಾಡಿರೋದಂತ ಅವರು ರಿಯಲ್ ಲೈಫಲ್ಲಿ ಮೀಟ್ ಆದಾಗ ಅರ್ಥ ಆಗತ್ತೆ. ಆಮೇಲೆ ನಾನು ಬರೀ ಹುಡುಗಿರು ಸ್ತ್ರೀ ವಿರೋಧಿ ಅಲ್ಲ ನಾನು, ಓಕೆನಾ? ಹುಡುಗಿರ್ ಬಗ್ಗೆ ಮಾತಾಡಿ, ಹುಡುಗಿ ಹುಡುಗರು ಕಡಿಮೆ ಇಲ್ಲ. ಏನೇನೋ ಸ್ಕ್ಯಾಮ್ ಮಾಡೋದ್ರಲ್ಲಿ ಅಥವಾ ಟಿಂಡರ್ ಸ್ವಿಂಡ್ಲರ್ ಅಂತ ಒಂದು ನೆಟ್ಫ್ಲಿಕ್ಸ್ ಶೋನೇ ಬಂದ್ಬಿಟ್ಟಿದ್ದಾರೆ. ಹಿಂಗೆ ಒಬ್ಬ ಹುಡುಗ ಈ ತರ ಡೇಟ್ಸ್ ಹೋಗ್ಬಿಟ್ಟು ಆನ್ಲೈನ್ ಡೇಟಿಂಗ್ ಮಾಡ್ಬಿಟ್ಟು ದುಡ್ಡು ಸ್ಕ್ಯಾಮ್ ಮಾಡ್ಬಿಟ್ಟ ಅಂತ. ಯಾರು ಸಹಜ ಇಲ್ಲ. ಈ dating apps, first of all dating apps ಕಲ್ಚರೇ problem. ಅದನ್ನ ಎಕ್ಸ್ಪೋಸ್ ಮಾಡ್ತಾ ಇದ್ದೀನಿ, ಅದರದ್ದು ಡಾರ್ಕ್ ರಿಯಾಲಿಟಿ ಇವತ್ತು ಮಾತಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಅಂತೂ ಇಂಪಾರ್ಟೆಂಟು, ಈ ವಿಡಿಯೋ ಅಂತೂ ಎಂಡ್ವರೆಗೂ ನೋಡಿ. ಈ ಆ್ಯಪ್ಸು ಹೆಂಗ್ ಡಿಸೈನ್ ಆಗಿದೆ ಅಂದ್ರೆ ನಿಮ್ಗೆ ಅನ್ಸತ್ತೆ, ಓ ಈ ಆ್ಯಪ್ಸ್ ಅಲ್ಲಿ ಸ್ವೈಪ್ ಮಾಡ್ಬಿಟ್ರೆ ನನ್ಗೆ ಸಿಗ್ತಾರೆ, ಇಷ್ಟು ಅನ್ಲಿಮಿಟೆಡ್ ಚಾಯ್ಸು ಅಂತ. ಆದ್ರೆ ಈ ಆ್ಯಪ್ಸ್ದು ಮೇಯ್ನ್ ಉದ್ದೇಶ ನಿಮ್ಗೆ ಚಾಯ್ಸಸ್ಸು ಅಥವಾ ನಿಮ್ಗೆ ನಿಮ್ ಲವ್ ಸಿಗೋದಂತ ಅಲ್ಲ, ಅವ್ರು ದುಡ್ಡು ಮಾಡೋದು. ಸೊ ಈ ಫೇಕ್ ಚಾಯ್ಸಸ್ಸು, ಫೇಕ್ ಸಿನಾರಿಯೋಸು ನಿಮ್ಗೆ ನಿಮ್ ಮನ್ಸಿನಲ್ಲಿ ಬರುತ್ತೆ ಈ ಆ್ಯಪ್ಸ್ನ ನೋಡ್ಬಿಟ್ಟು. ಆದ್ರೆ ರಿಯಾಲಿಟಿ ಅಂತೂ ಆ ಥರ ಅಲ್ವೇ ಅಲ್ಲ. ಇವ್ರದ್ದು ಮೇನ್ ಬಿಸ್ನೆಸ್ ಮಾಡಲ್ ಏನಂದ್ರೆ premium subscriptions. So main paying customers ಇದ್ರಲ್ಲಿ ನೋಡಿದ್ರೆ ಹುಡುಗರೇ. ಇಂಡಿಯಾಲಂತೂ ಹುಡುಗರೇ ಪೇಯಿಂಗ್ ಕಸ್ಟಮರ್ಸು. ಈ ಆ್ಯಪ್ಸು ನೀವು ಯೋಚನೆ ಮಾಡಿ, ಈ ಆ್ಯಪ್ಸ್ದು ಮೇಯ್ನ್ ಉದ್ದೇಶ ನಿಮ್ಮಿಂದ ದುಡ್ಡು ತಗೊಳ್ಳೋದು. ಸೊ ನೀವು ಎಷ್ಟು ಟೈಮು ಈ ಆ್ಯಪ್ಸಲ್ಲಿ ಸ್ವೈಪ್ ಮಾಡ್ತೀರೋ, ದುಡ್ಡು ಕೊಡ್ತೀರೋ ಅದರಿಂದನೇ ಬಿಸ್ನೆಸ್ ಮಾಡೋದಲ್ವಾ? ಸೊ ನಿಮಗೆ ನಿಮ್ ಲವ್ ಸಿಕ್ಬಿಟ್ರೆ ಈ ಆ್ಯಪ್ಸಿಗೆ ನೀವು ಬರೋದೇ ಇಲ್ಲ. ಸೊ ಏನಕ್ಕೆ ಹುಡುಗಿರು ಹುಡುಗರು ಇಬ್ರು ಇದ್ರೆ ಮಾತ್ರ ಈ ಆ್ಯಪ್ಸು ಸಕ್ಸಸ್ ಆಗೋದು. ನಾನು ಬೇರೆ ಬೇರೆ ಈ ಹೊಸ ಟ್ರೆಂಡ್ಗಳು ಏನದು ಗೇಸು ಲೆಸ್ಬಿಯನ್ಸು ಅದ್ರ ಬಗ್ಗೆ ಅಂತೂ ನನ್ಗೆ ಮಾತಾಡೋದೇ ಇಲ್ಲ. ನಾನು ಅಂಥದ್ದು ಥಿಂಗ್ಸ್ ಸಪೋರ್ಟು ಮಾಡಲ್ಲ ಯಾವತ್ತು, ನಾನು ಅದ್ರ ಬಗ್ಗೆ ಮಾತಾಡೋದು ಇಲ್ಲ. ಸೊ ಅದನ್ನ ಬಿಟ್ಬೇಡ. ನಾನು ಜನರಲ್ ಹೆಟ್ರೋಸೆಕ್ಷುಯಲ್ ರಿಲೇಶನ್ಶಿಪ್ ಅಲ್ಲಿ ಹುಡುಗಿರು ಮತ್ತೆ ಹುಡುಗರು ಈ ಡೇಟಿಂಗ್ ಆ್ಯಪ್ಸ್ ಅಲ್ಲಿ ಇಂಪಾರ್ಟೆಂಟು. ಸೊ ಹುಡುಗಿರ್ಗೆ ಮ್ಯಾಚಸ್ ಅಂತೂ ಸಿಗತ್ತೆ, ಲೈಕ್ಸ್ ಅಂತೂ ಸಿಗತ್ತೆ, ಆದ್ರೆ ಅವ್ರ ಲವ್ಡ್ ಒನ್ ಅಂತೂ ಸಿಗೋದು ತುಂಬಾ ರೇರೆ. ಆಮೇಲೆ ಹುಡುಗರ್ಗೆ ಮ್ಯಾಚಸ್ ಸ್ಟಾರ್ಟಿಂಗ್ ಅಲ್ಲಿ ತ್ರೀ ಫೋರ್ ಮ್ಯಾಚಸ್ ಸಿಕ್ಬಿಡುತ್ತೆ. ಸಿಕ್ಬಿಟ್ಟು ಓ ಏನಪ್ಪಾ ನಾನು ಇಷ್ಟು ಕಿಲಾಡಿ, ಎಷ್ಟು ದೊಡ್ಡ ಸ್ಟಡ್ಡು ಅಂತ ಅನ್ಕೋತಾರೆ. ಆದ್ರೆ ಅದು ಮೂರ್ ದಿವಸ ಆದ್ಮೇಲೆ ನಿಮ್ಗೆ ಮ್ಯಾಚ್ ಸಿಕ್ಕಿಲ್ಲ, ಸೊ ಸಮ್ ಏನೋ ಒಂದು ಒನ್ ಲೈಕ್ ಕೊಟ್ಬಿಟ್ಟು someone has liked your profile, so please check out the profile ಅಂತ ಏ ನೋಟಿಫಿಕೇಶನ್ ಬರುತ್ತೆ. ಅದರಿಂದ ಏನೋ ಇಷ್ಟೇ ಒಂದು ಐನೂರು ರೂಪಾಯಿ ಅಲ್ವಾ ಕೊಟ್ಬಿಡೋಣ ಆ್ಯಪ್ಗೆ, ಅದರಿಂದ ಯಾರು ನನ್ನ ಲವ್ ಸಿಗ್ಬೋದು ಅಂತ ಅನ್ಕೋತಾರೆ.
ಹತ್ತು ಲಕ್ಷ ಬೇಡ, ಹತ್ತು ಕೋಟಿ ಕೊಡ್ತೀನಿ ಅಲ್ಲಿ.
ಆದ್ರೆ ರಿಯಲ್ ಅಲ್ಲಿ ಏನೂ ಸಿಗಲ್ಲ. ಇನ್ಸ್ಟಾಗ್ರಾಮ್ ಅಲ್ಲಿ ಎಷ್ಟೊಂದ್ ಜನ ರೀಲ್ಸ್ ನೋಡ್ತಾರೆ. ಓ ರೀಲ್ಸ್ ನೋಡ್ಬಿಟ್ಟು ಕಪಲ್ ವಿಡಿಯೋಸ್ ನೋಡ್ಬಿಟ್ಟು, ಓ ಈ ತರ ಕಪಲ್ ರೀಲ್ಸ್ ನಾನು ಯಾವಾಗ ಮಾಡ್ಲಿ, ಈ ಡೇಟಿಂಗ್ ಆ್ಯಪ್ಸ್ಗೆ ಹೋದ್ರೆ ಅಟ್ಲೀಸ್ಟು ತಕ್ಷಣ ಸಿಕ್ಬಿಡುತ್ತಲ್ಲ. ಯಾವತ್ತು ಒಂದಂತೂ ತಿಳ್ಕೊಳ್ಳಿ, ಈಸಿಯಾಗಿ ಸಿಕ್ಬಿಟ್ರೆ ಅದು ನಿಜವಾಗ್ಲೂ ಫಸ್ಟ್ ಆಫ್ ಆಲ್ ಈಸಿಯಾಗಿ ಏನೂ ಸಿಗಲ್ಲ ಲೈಫಲ್ಲಿ. ಸೆಕೆಂಡು, ಈಸಿಯಾಗಿ ಸಿಕ್ಬಿಟ್ರೆ ನಿಮಗೆ ಎಷ್ಟು ಈಸಿಯಾಗಿ ಸಿಗತ್ತೋ ಅಷ್ಟು ಈಸಿಯಾಗಿ ಕಳ್ಕೊಳ್ಳೋದು ಚಾನ್ಸು.
ಹೊಟ್ಟೆ ಎಷ್ಟು ಉರ್ಸ್ತಾವ್ರು.
ಸೊ ರಿಲೇಶನ್ಶಿಪ್ಸ್ ಇದ್ರು ಇದರಿಂದ ಆಗಿರೋರು ಲಾಸ್ಟ್ ಆಗಲ್ಲ, ಎಷ್ಟೊಂದ್ ಸತಿ ರಿಲೇಶನ್ಶಿಪ್ಸ್ ಲಾಸ್ಟೇ ಆಗಲ್ಲ. ದುಡ್ಡು ಬಿಸಾಕಿದ್ರೆ ಫಾರ್ ಎವರ್ ಒನ್ ಎಲ್ಲ ಸಿಗಲ್ಲಪ್ಪ, ಇದೆಲ್ಲ ಬರೀ ಪ್ರಾಮಿಸ್ ಮಾಡೋದು. ಮತ್ತೆ ನನ್ನ ಸ್ಟಾರ್ಟಿಂಗ್ ಪಾಯಿಂಟ್ ಹೇಳಿದ್ನಲ್ಲ, ಫಾಲ್ಸ್ ಎಕ್ಸ್ಪೆಕ್ಟೇಷನ್ಸು ಫಾಲ್ಸ್ ಹೋಪ್ ಕೊಡೋದ್ರಲ್ಲಿ ಎಕ್ಸ್ಪರ್ಟು ಅಂತ, ಅದೇ ಮಾಡೋದು. ದುಡ್ಡು ಎಷ್ಟೇ ಬಿಸಾಕು ಫಾಲ್ಸ್ ಹೋಪ್ಸೇ ಸಿಗೋದು. ಒಂದು ಸ್ಟಡಿ ಏನೋ ಹೇಳತ್ತೆ, ಈ ಆ್ಯಪ್ಸಲ್ಲಿ ಇಷ್ಟು ಆಪ್ಷನ್ಸ್ ಇರೋದ್ ಕಾರಣದಿಂದ ನಿಮಗೆ ಮ್ಯಾಚಸ್ ಒಂದು ಸಿಗೋದು ಕಷ್ಟ. ತುಂಬಾ ಆಪ್ಷನ್ಸ್ ಇದ್ಬಿಟ್ರೆ ಏನ್ ಸೆಲೆಕ್ಟ್ ಮಾಡ್ಬೇಕು, ಯಾರಿಗೆ ಲೆಫ್ಟ್ ಸ್ವೈಪ್ ಮಾಡ್ಬೇಕು, ಯಾರಿಗೆ ರೈಟ್ ಸ್ವೈಪ್ ಮಾಡ್ಬೇಕು ಅಂತ ಕನ್ಫ್ಯೂಷನ್ ಅಲ್ಲೇ ಅರ್ಧಕ್ಕರ್ಧ ಟೈಮು ನಿಮ್ಗೆ ಮ್ಯಾಚಸ್ ಸಿಗೋದೇ ಇಲ್ಲ.
ಇಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಆ ಏನು ಮಾಡದೆ ಆ ಆರಿಸಿಕೊಳ್ಳುವುದು ಆ ಆ.
ನಾನು ಎಷ್ಟೇ ಹೇಳಿದ್ರು ಈ ವಿಡಿಯೋಲಿ ಎಷ್ಟೊಂದ್ ಜನ ಈ ಆ್ಯಪ್ಸ್ನ ಟ್ರೈ ಮಾಡ್ಬಿಟ್ಟು ಅವ್ರದ್ದು ಸ್ಕ್ರೀನ್ ಲಾಕ್ ಹಾಳಾದ್ಮೇಲೆ ಅವ್ರಿಗೆ ಅರ್ಥ ಆಗತ್ತೆ, ಈ ಆ್ಯಪ್ಸು ನಿಮ್ಗೆ ನಿಮ್ ಲವ್ಡ್ ಒನ್ಸು ಸಿಗಕ್ಕೆಲ್ಲ ಡಿಸೈನ್ ಮಾಡಿರೋದು ಅವ್ರು ದುಡ್ಡು ಮಾಡೋಕ್ಕೋಸ್ಕರ ಅಂತ. ಒಂದೇ ಒಂದು ಟಿಂಡರ್ದು ಸ್ಟ್ಯಾಟ್ ಹೇಳ್ಬಿಡ್ತೀನಿ, ನಿಜವಾಗ್ಲೂ ತಲೆ ಕೆಡ್ಸ್ಕೊಂಡ್ಬಿಡ್ತೀರಾ. ಏಯ್ಟಿ ಪರ್ಸೆಂಟ್ ಹುಡುಗರು ಆ ಆ್ಯಪ್ಸ್ ಅಲ್ಲಿ ಇರೋದು ಟ್ವೆಂಟಿ ಪರ್ಸೆಂಟ್ ಹುಡುಗಿಗೆ ಫೈಟ್ ಮಾಡ್ತಾರೆ. ಅಂದ್ರೆ ಬಾಟಮ್ ಏಯ್ಟಿ ಪರ್ಸೆಂಟ್ ನಾನು ಹೇಳ್ತಾ ಇರೋದು, ಟಾಪ್ ಏಯ್ಟಿ ಪರ್ಸೆಂಟ್ ಅಲ್ಲ. ಬಾಟಮ್ ಏಯ್ಟಿ ಪರ್ಸೆಂಟ್ ಹುಡುಗರು ಬಾಟಮ್ ಟ್ವೆಂಟಿ ಪರ್ಸೆಂಟ್ ಹುಡುಗಿರ್ಗೆ ಕಾಂಪಿಟೇಷನ್ನು. ಇದು ರೇಷಿಯೋ, ಆಕ್ಚುಯಲ್ ರೇಷಿಯೋ. ಆಮೇಲೆ ಟಾಪ್ ಏಯ್ಟಿ ಪರ್ಸೆಂಟ್ ಹುಡುಗಿರ್ಗೆ ಟಾಪ್ ಟ್ವೆಂಟಿ ಪರ್ಸೆಂಟ್ ಹುಡುಗರೇ ಬೇಕು.
ಹೌದಲ್ವಾ? ನನಗೆ ಈ ಲಾಜಿಕ್ಕೇ ಗೊತ್ತಿರ್ಲಿಲ್ಲ. ಪೆಂಗ್ ನನ್ನ ಮಗ ಅಂದ್ಮೇಲೆ ಇವಳು ಹೇಳ್ದಂಗೆ ಫಾಲೋ ಮಾಡ್ಬೇಕು. ಹ್ಮ್.
ನಿಜವಾಗ್ಲೂ ಹಿಂದಿನ ಕಾಲದಲ್ಲಿ ಲವ್ ಸಿಗೋದು ಸ್ವಲ್ಪ ಅಂದ್ರೆ ಏನೋ ಅಪ್ಪ ಅಮ್ಮ ಹುಡುಕ್ತಾರೆ, ಅರೇಂಜ್ ಮ್ಯಾರೇಜು, ನಾರ್ಮಲ್ ಆಗಿ ರಿಲೇಶನ್ಶಿಪ್ಸ್ ವರ್ಕೌಟ್ ಆಗತ್ತೆ. ಆಮೇಲೆ ಅಥವಾ ಲವ್ ಮಾಡ್ಬೇಕಂದ್ರು ಯಾರನ್ನೋ ಒಬ್ರು ಮಾತಾಡ್ಸಿ ಸುಮ್ನೆ ಅಪ್ರೋಚ್ ಮಾಡಿ ಲವ್ ಆಗ್ತಾ ಇತ್ತು ಹಿಂದಿನ ಕಾಲದಲ್ಲಿ. ಆದ್ರೆ ಈಗಿನ ಕಾಲದಲ್ಲಂತೂ ಹೈಪರ್ ಕಾಂಪಿಟೇಟಿವ್. ನಾರ್ಮಲ್ ಹುಡುಗ ಆಗಿದ್ರೆ ಈಗಿನ ಕಾಲದಲ್ಲಿ ಸರ್ವೈವ್ ಆಗೋದು ಕಷ್ಟ. ಸೊ ಈ ಡೇಟಿಂಗ್ ಆಪ್ಸ್ ಒಂದೇ ಒಂದು ಸ್ಟ್ಯಾಟಿಸ್ಟಿಕ್ಕು, ಆದ್ರೆ ಇದು ಎಲ್ಲಾ ಕಡೆ ಅಪ್ಲೈ ಆಗತ್ತೆ. ದುಡ್ಡು ಹೈಯೆಸ್ಟ್ ಯಾರು ಮಾಡೋದು? ಟಾಪ್ ಟ್ವೆಂಟಿ ಪರ್ಸೆಂಟೇ. ಟಾಪ್ ಒನ್ ಪರ್ಸೆಂಟ್ ಆಫ್ ಇಂಡಿಯಾನೇ ಎಂಟೈರ್ ಇಂಡಿಯಾದು ಬಾಟಮ್ ಏಯ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ದುಡ್ಡಿದೆ. ಒಂದ್ ಯಾವ್ದೋ ಸ್ಟಾರ್ಟ್ ಓದಿದೆ. ಇವಾಗ ನಾರ್ಮಲ್ ಮ್ಯಾನು ಅಥವಾ ನಾರ್ಮಲ್ ಪರ್ಸನ್ ಆಗಿದ್ರೆ ಈಗಿನ ಕಾಲದಲ್ಲಿ ಏನು ಬೆಲೆ ಇಲ್ಲ. ಇನ್ನೊಂದು ಸ್ಟ್ಯಾಟ್ ಹೇಳ್ತೀನಿ, ten percent of all dating app profiles, ten percent of all dating apps profiles are fake. ನೀವ್ ಹೇಳ್ಬೋದು, ಇಲ್ಲಪ್ಪ ನಾನು ಯಾವ್ದೋ ಟ್ರೂಲಿ ಮ್ಯಾಡ್ಲಿ ಇದ್ದೀನಿ, ಅದು ಬೇರೆ ಆ್ಯಪ್ಸ್ ಅಲ್ಲ, ನಾನು ಎಲ್ಲ ಆ್ಯಪ್ಸು ಕಂಬೈನ್ಡ್ ಅಲ್ಲಿ ten percent of all profiles are fake. ನಿಮ್ಗೆ ಕೆಲವು ಸತಿ ಯಾವ್ದೋ ಮ್ಯಾಚ್ ಸಿಕ್ಬಿಟ್ಟು ಓ ಎಷ್ಟು ಒಳ್ಳೆ ಮ್ಯಾಚ್ ಸಿಕ್ಬಿಡ್ತಲ್ಲ ಅಂತ ಅನ್ಸತ್ತೆ. ಆಮೇಲೆ ಅವರು ನಿಮ್ಗೆ ಇದರು ಎಲ್ಲೋ ಕರ್ಕೊಂಡು ಹೋಗ್ಬಿಟ್ಟು ಚಾಕು ಗೀಕು ಹಾಕ್ಬಿಟ್ಟು ದುಡ್ಡು ಎಳಿಬೋದು,
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಅಥವಾ ನಿಮ್ಗೆ ಚೆನ್ನಾಗಿ ಮಾತಾಡಿ ನೈಸಾಗಿ ಮಾತಾಡಿ ನಿಮ್ಮ ಹತ್ರ ದುಡ್ಡು ಕೇಳ್ಬೋದು. ದಯವಿಟ್ಟು ಈ ತರ ಸ್ಕ್ಯಾಮ್ಸ್ಗೆ ಬೀಳ್ಬೇಡಿ. ಡೇಟಿಂಗ್ ಆ್ಯಪ್ಸ್ದು ಅಲ್ಗರಿದಮೇ ಹಿಂಗ್ ಡಿಸೈಡ್ ಆಗತ್ ಆಗಿದೆ. ಅಷ್ಟು ಯಾರೋ ಒಬ್ರು ಬಂದಾಗ ಅವ್ರಿಗೆ ಫುಲ್ಲು ಡೋಪಮಿನ್ ಹಿಟ್ ಕೊಟ್ಬಿಡೋದು. ಮ್ಯಾಚ್ ಸಿಕ್ಕಿ, ಲೈಕ್ ಸಿಕ್ಕಿ, ಇದ್ ಸಿಕ್ಕಿ, ಅದ್ ಸಿಕ್ಕಿ, ಎಲ್ಲ ಫುಲ್ಲು ಏನೋ ನಾನು ದೊಡ್ಡ ಪುಡಾಂಗು, ದೊಡ್ಡ ಹೀರೋ ಅಂತ ಅನ್ಕೊಂಡ್ಬಿಡೋದು.
ಹೆಬ್ಬುಲಿ ಹೆಬ್ಬುಲಿ ನಾನು.
ಯಾರು?
ಆದ್ರೆ ಮೂರ್ನಾಲ್ಕು ದಿವಸ ಆದ್ಮೇಲೆ ಒಂದೇ ಒಂದು ಮ್ಯಾಚ್ ಸಿಗಲ್ವಲ್ಲ, ಅದಾದ್ಮೇಲೆ ಪ್ರೀಮಿಯಂ ಟ್ರೈ ಮಾಡೋಣ, ಪ್ರೀಮಿಯಂ ದುಡ್ಡು ಕೊಟ್ರೆ ಮ್ಯಾಚಸ್ ಸಿಗತ್ತೆ ಅಂತ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು. ಬಂದು ಬಂದು.
ಏನ್ ಕೊಟ್ಟರು ಮ್ಯಾಚಸ್ ಅಂತೂ ಸಿಗಲ್ಲ. ಆ ಆ್ಯಪ್ಸು ಫಸ್ಟ್ ಆಫ್ ಆಲ್ ನಿಮ್ಗೆ ಹೆಲ್ಪ್ ಮಾಡಲ್ಲ. ಆಮೇಲೆ ನೀವೇ ನಿಮ್ಗೆ ಹೆಲ್ಪ್ ಮಾಡ್ಕೋಬಹುದು. ನೀವು ಟಾಪ್ ಟ್ವೆಂಟಿ ಪರ್ಸೆಂಟ್ ಆದ್ರೂ ಆ ಆ್ಯಪ್ಸ್ ಅಲ್ಲಿ ಸ್ಕ್ಯಾಮ್ಗಳು ಜಾಸ್ತಿ. ಸೊ ಏನೇ ಆದ್ರೂ ಈ ಆ್ಯಪ್ಸ್ ಅಂತೂ ನಿಜವಾಗ್ಲೂ ದೂರ ಇರಿ. ಆ, ಒಂದು ಸ್ಟ್ಯಾಟ್ ಇಂದ ಹೇಳುತ್ತೆ, India is the most depressed country ಅಂತ. ಮೋಸ್ಟ್ ಡಿಪ್ ಲೈಕ್ ಇಂಡಿಯಾಲಿ ತುಂಬಾ ಜನ ಡಿಪ್ರೆಸ್ಡ್ ಆಗಿರ್ತಾರೆ. ಸೊ ಈ ಡಿಪ್ರೆಸ್ಡ್ ಸಿಂಗಲ್ ಲೋನ್ಲಿ ಪೀಪಲೇ ಈ ಆ್ಯಪ್ಸ್ಗೆ ಫಸ್ಟ್ ಆಫ್ ಆಲ್ ಹೋಗೋದು. ಅವ್ರು ಹೋದ್ಮೇಲೆ ಅನ್ಕೋತಾರೆ ಏನೋ ನಮ್ಗೆ ಲವ್ ಸಿಗ್ಬೇಕು, ಒಳ್ಳೆ ಇನ್- ಉದ್ದೇಶದಿಂದ ಎಷ್ಟೊಂದ್ ಜನ ಹೋಗ್ತಾರೆ, ನಮ್ಗೆ ಆ, ಮದ್ವೆ ಆಗ್ಬೇಕು, ಇಲ್ಲಿ ಯಾರೋ ಒಬ್ಳು ಸಿಕ್ಬಿಟ್ಟು ಡೇಟ್ ಮಾಡಿ ಚೆನ್ನಾಗಿ ನೋಡ್ಕೋತೀನಿ ಅಂತ. ಆದ್ರೆ ಚೆನ್ನಾಗಿ ನೋಡ್ಕೊಳ್ಳೋ ಒಳ್ಳೆ ಹುಡುಗರು ಯಾವತ್ತೂ ಹುಡುಗಿರ್ ಬೇಕಾಗಿರಲ್ಲ. ಯಾರೋ ಶೋಕಿ ಮಾಡ್ಕೊಂಡು ಏನೇನೋ ಇದು ಫೇಕ್ ಜ್ಯುವೆಲ್ರಿ, ಫೇಕ್ ದುಡ್ಡು ತೋರ್ಸ್ಬಿಟ್ಟು ಪ್ರೊಫೈಲ್ ಮಾಡ್ತಾರಲ್ಲ, ಅವರೇ ಬೇಕಾಗತ್ತೆ. ಆಮೇಲೆ ಅವ್ರಿಗೆ ಅವ್ರನ್ನ ಡೇಟ್ ಮಾಡ್ಬಿಟ್ಟು ಅಥವಾ ಅವ್ರದ್ದು ಆಕ್ಚುಯಲ್ ರಿಯಾಲಿಟಿ ಗೊತ್ತಾದ್ಮೇಲೆ ಓ ಇಲ್ಲ ಒಳ್ಳೆ ಹುಡುಗ ಅಂತ ಹೋಗ್ಬಿಟ್ಟು ಸೆಟಲ್ ಆಗ್ತಾರೆ. ಇದು ಪ್ಯಾಟರ್ನ್, ಜನರಲ್ ಪ್ಯಾಟರ್ನ್ ಹೇಳ್ತಾ ಇರೋದು. ಎಕ್ಸೆಪ್ಷನ್ಸ್ ಎಲ್ಲಾ ಕಡೆ ಇದ್ದಾರೆ, ಮತ್ತೆ ಜನರಿಕ್ ಪ್ಯಾಟರ್ನ್ ಹೇಳ್ತಾ ಇರೋದು.
ಇದೆಲ್ಲ ಬಿಟ್ಟು ಇನ್ನೊಂದು ಬಿಸ್ನೆಸ್ ಸ್ಟಾರ್ಟ್ ಆಗ್ಬಿಟ್ಟಿದೆ ಇದರಿಂದ, ಡೇಟಿಂಗ್ ಗುರೂಸ್ ಅಂತ. ಓ, ನಾನು ನಿನ್ಗೆ ಡೇಟಿಂಗ್ ಮಾಡಕ್ ಹೆಲ್ಪ್ ಮಾಡ್ತೀನಿ, ನನ್ಗೆ ಒಂದ್ ಐದ್ ಸಾವಿರ ಹತ್ತು ಸಾವಿರ ಕೊಡು, ನಾನು ನಿನ್ಗೆ ಡೇಟಿಂಗ್ ಮಾಡಕ್ ಹೆಲ್ಪ್ ಮಾಡ್ತೀನಿ. ಇದು ಬಿಸ್ನೆಸ್ ಅಲ್ಲಿ ಇನ್ನೊಂದು ಬಿಸ್ನೆಸ್ಸು. ಇಂಥ ಸ್ಕ್ಯಾಮ್ಸ್ ಇಂದ ದಯವಿಟ್ಟು ನನ್ ನನ್ ಕರ್ತವ್ಯ ಏನು, ನಾನ್ ನಿಮ್ಗೆ ಹೇಳೋದು ಈ ತರ ಸ್ಕ್ಯಾಮ್ಸ್ ಇದೆ, ಈ ತರ ಜನ ಇದ್ದಾರೆ. ನಿಮ್ಗೆ ಇನ್ನ ದುಡ್ಡು ತುಂಬಾ ಜಾಸ್ತಿ ದುಡ್ಡಿದ್ರು ಇವ್ರಿಗೆಲ್ಲ ದುಡ್ಡು ಕೊಡ್ಬೇಡ್ರಪ್ಪ, ಯಾರಿಗೋ ಬಡವ್ರಿಗೆ ಅಥವಾ ಅನಾಥಾಶ್ರಮಕ್ಕೆ ಕೊಡಿ ದಯವಿಟ್ಟು. ಇದೆಲ್ಲ ನೆಗೆಟಿವ್ ಸೈಡು, ಡಾರ್ಕ್ ಸೈಡು ಎಲ್ಲ ಬಿಟ್ಟಾಕ್ಬಿಡೋಣ. ಪಾಸಿಟಿವ್ ಸೈಡು ಇದೆ ಎಲ್ಲದಕ್ಕೂ. Two sides of the coin ಅಂತಾರೆ. ಹೆಡ್ಸು ಇರುತ್ತೆ, ಟೇಲ್ಸು ಇರುತ್ತೆ, ಪಾಸಿಟಿವ್ ಇರುತ್ತೆ, ನೆಗೆಟಿವ್ ಇರುತ್ತೆ. So negative side algorithm, scams, ಆಮೇಲೆ ಫೇಕ್ ಪ್ರೊಫೈಲ್ಸು, ಸ್ಟ್ಯಾಟಿಸ್ಟಿಕ್ಸ್ ಹೇಳಿದೀನಿ. ಆದ್ರೆ ಇದು ಬಿಟ್ಟು ಪಾಸಿಟಿವ್ ಸೈಡ್ ಏನಂದ್ರೆ, ಕೆಲವರು ಇವಾಗ ಫಾರ್ ಎಕ್ಸಾಂಪಲ್ ಫ್ರೆಂಡ್ದು ಮದುವೆಗೆ ಹೋಗಿದ್ದೀನಿ, ಅವರಿಬ್ರು ಒಳ್ಳೆ ಕಂಪ್ಯಾಟಿಬಲ್, ಪ್ಲಸ್ ಅವರಿಬ್ರು ಈ ಡೇಟಿಂಗ್ ಆ್ಯಪ್ ಇಂದನೇ ಮೀಟ್ ಆಗಿದ್ದು. ಆಮೇಲೆ ಇನ್ನೊಬ್ಬನ friend long relationship, three years ಇಂದ ರಿಲೇಶನ್ಶಿಪ್ ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ. ಅವಂದು ಡೇಟಿಂಗ್ apps ಇಂದಾನೆ ಅವರಿಬ್ರು ಮೀಟ್ ಆಗಿದ್ದು. ಸೊ ಎಲ್ಲದೂ ನೆಗೆಟಿವ್ ಅಲ್ಲ, ಪಾಸಿಟಿವ್ ಸೈಡ್ಸು ಇದೆ. ಪಾಸಿಟಿವ್ ಇದ್ದ ವಿಷಯ ಅಂತ ಹೋಗ್ಬಿಟ್ಟು ಕೆಲವರು ಹಾಳಾಗಿದ್ದಾರೆ, ಆದ್ರೆ ಪಾಸಿಟಿವ್ ಥಿಂಗ್ಸು ಇದೆ ಈ ಆ್ಯಪ್ ಇಂದ. ಇದು ಬಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ನೀವು ಹೇಳಿ ಯಾವ್ದ್ರ ಬಗ್ಗೆ, ಈ ಬಗ್ ಈ ವಿಡಿಯೋ ಬಗ್ಗೆ ಏನ್ ಅನ್ಸ್ತು, ಈ ವಿಡಿಯೋಲಿ ಏನಾದ್ರು ಮಿಸ್ಸಿಂಗಾ, ನಾನು ಏನಾದ್ರು ಫ್ಯಾಕ್ಟ್ಸು ಅಥವಾ ಪಾಯಿಂಟ್ಸ್ ಮಿಸ್ ಮಾಡಿದೀನಿ ಅಂತ. ಆಮೇಲೆ ನಿಮ್ಗೆ ಹೆಂಗ್ ಅನ್ಸ್ತು ಓವರ್ ಆಲ್ ಅಂತ ಹೇಳಿ ವಿಡಿಯೋ. ಆಮೇಲೆ ಇನ್ ಯಾವ ಯಾವ ಟಾಪಿಕ್ಸ್ ಮೇಲೆ ವಿಡಿಯೋ ಮಾಡ್ಬೋದು ಅಂತ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಹೇಳಿ. ಆಮೇಲೆ ನಿಮ್ಗೆ ಅನ್ಸ್ಬೋದು, ಓ ಏನು ಲೈಕ್ ಸಬ್ಸ್ಕ್ರೈಬು ಮಾಡಿದ್ರೆ ಇವ್ರಿಗೇನ್ ಮ್ಯಾಟ್ರ್ ಆಗತ್ತೆ, ಸುಮ್ನೆ ಯಾರು ಮಾಡ್ತಾರೆ ಅಂತ. ನಿಮ್ಗೆ ಅದು ಒಂದೇ ಒಂದು ಬಟನ್, ಸುಮ್ನೆ ಒಂದು ಪ್ರೆಸ್ ಮಾಡೋದು, ಎರಡ್ ಇನ್ನೊಂದ್ ಕಡೆ ಪ್ರೆಸ್ ಮಾಡೋದು. ಆದ್ರೆ ನಮಗೆ ಈ ಒಬ್ರ ಒಬ್ರೇ ಒಬ್ರು ಕರ್ನಾಟಕದ್ದು ನನ್ಗೆ ಮೆಸೇಜು ರೀಚ್ ಆಗಿದೆ ಅಂದ್ರೆ ನಂಗೆ ನಿಜವಾಗ್ಲೂ ಖುಷಿ ಆಗುತ್ತೆ. ಪ್ಲಸ್ ನಾನು ಈ ಚಾನಲ್ ಇಂದ ಒಂದು ಸ್ಟ್ರಾಂಗ್ ಕಮ್ಯುನಿಟಿ ಬಿಲ್ಡ್ ಮಾಡೋ ಪ್ಲಾನ್ ಇದೆ. ಒಂದು ಸ್ಟ್ರಾಂಗ್ ಕಮ್ಯುನಿಟಿ ಬಿಲ್ಡ್ ಮಾಡ್ತೀನಿ, ಕನ್ನಡ ಬೆಳೆಸ್ತೀನಿ, ಕರ್ನಾಟಕ ಬೆಳೆಸ್ತೀನಿ, ನಮ್ಮ ದೇಶನ ಉದ್ಧಾರ ಮಾಡ್ತೀನಿ. ಸೊ ಈ ಸ್ಟ್ರಾಂಗ್ ಕಮ್ಯುನಿಟಿದು ಪಾರ್ಟ್ ಆಗ್ಬೇಕು ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಗೆ ಏನ್ ಅನ್ಸುತ್ತೋ ನನ್ನ ವಿಡಿಯೋಸ್ ಬಗ್ಗೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.